ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ಕಾಲಾಯ ಕಲವಿಕರಣಾಯ ಬಲಾಯ ಬಲವಿಕರಣಾಯ ಬಲಪ್ರಮಥನಾಯ ಸರ್ವಭೂತದಮನಾಯ ಮನೋನ್ಮನಾಯ ನಮಃ. ವಾಮದೇವಮಂತ್ರೇಣ ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ. ಸ್ವಾದು ಪವಸ್ವ ದಿವ್ಯಾಯ ಜನ್ಮನೆ ಸ್ವಾದುರಿಂದ್ರಾಯ ಸುಹವೇ ನಾಮ್ನೆ ಸ್ವಾದು ಮಿತ್ರಾಯ ವರುಣಾಯ ವಾಯುವೇ ಬೃಹಸ್ಪತಯೇ ಸಕರಾ ಸ್ನಾಪಯಾಮಿ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ.
ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹಿರಿಯರು ಸುಮ್ಮನೆ ಹೇಳಿಲ್ಲ. ಒಂದು ಗೃಹ ಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಆ ಮನೆಯನ್ನು ನಿರ್ಮಿಸಿ ಅಲ್ಲಿಗೆ ಗೃಹ ಪ್ರವೇಶ ಮಾಡೋ ದಿನ ಇದೆಯಲ್ಲ, ಬಹಳ ಅದ್ಭುತವಾದ ದಿನ. ಏಕೆ ಅಂತಂದರೆ ಆ ಮನೆ ಕಟ್ಟೋದಕ್ಕೆ ಅದರ ಹಿಂದಿನ ಶ್ರಮ ಆ ಮಾಲೀಕನಿಗೆ ಮಾತ್ರ ಗೊತ್ತಿರುತ್ತೆ. ಸಾಲನೋ ಸೋಲನೋ ಹೇಗೋ ಒಂದು ದುಡ್ಡನ್ನು ಹೊಂದಿಸಿ ಗೃಹ ಪ್ರವೇಶ ಮಾಡೋದು ತಮಾಷೆಯ ವಿಷಯ ಅಲ್ಲ. ಎಲ್ಲರಿಗೂ ಶ್ರೀ ವೀರಭದ್ರೇಶ್ವರನ ಕೃಪಾಶೀರ್ವಾದ ಇರಲಿ ಅಂತ ಹೇಳ್ತಾ ಈ ದಿನದ ಸಣ್ಣ ದಿನಚರಿಯನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ನಾವು ಮೈಸೂರಿನ JC ನಗರದಲ್ಲಿ ಒಂದು ನೂತನ ಗೃಹ ಪ್ರವೇಶ ಕಾರ್ಯಕ್ರಮ ಇದ್ದಿದ್ದರಿಂದ ನಾನು ಮತ್ತು ನನ್ನ ಸಹೋದ್ಯೋಗಿ ಇಬ್ಬರು ಹೋಗಿ ಪೂಜೆಯನ್ನು ಸಿದ್ಧತೆ ಮಾಡ್ಕೊಳ್ತಾ ಇದ್ವಿ. ಹೋಗಿದ ತಕ್ಷಣ ನಾವು ವೇದಿಕೆಯನ್ನು ರೆಡಿ ಮಾಡ್ಕೊಂಡ್ವಿ. ನಂತರ ಅಲ್ಲಿ ಶ್ರೀ ಮಹಾಗಣಪತಿ, ಶಿವ, ಪಾರ್ವತಿ ಕಲಶಗಳನ್ನೆಲ್ಲ ಇಟ್ಟು ಅದಕ್ಕೆ ಅಲಂಕಾರವನ್ನು ಮಾಡಿ, ಅಷ್ಟಲಕ್ಷ್ಮಿಯರ ಕಲಶಗಳನ್ನು ಇಟ್ಟು ಅದನ್ನು ಕೂಡ ಅಲಂಕಾರ ಮಾಡಿ ಸಿದ್ಧತೆ ಮಾಡಿ ಹಾಗೆ ಇಟ್ವಿ. ಅದರ ಪೂಜೆ ಬೆಳಗ್ಗೆ ಇತ್ತು. ನಾವು ಆ ಪೂಜೆಯನ್ನು ಮಾಡೋಕ್ಕಿಂತ ಮುಂಚೆ ಸಂಜೆ ರಾಕ್ಷೋಘ್ನ ಹೋಮ, ಮಹಾಗಣಪತಿ ಹೋಮ ಮತ್ತು ಪುಣ್ಯಾಹ ಪೂಜೆ, ಪಂಚಗವ್ಯ ಪೂಜೆಯನ್ನು ಮಾಡ್ತೇವೆ. ಇದು ಏನಪ್ಪ ಅಂತ ಹೇಳಿದ್ರೆ, ಗೃಹಪ್ರವೇಶ ಇಂದಿನ ದಿನ ರಾತ್ರಿ ಯಾಕೆ ಪುಣ್ಯಾಹವನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ಆ ಮನೆಯಲ್ಲಿ ಓಡಾಡಿರ್ತಾರೆ, ಯಾರ್ಯಾರೋ ಹೋಗಿರ್ತಾರೆ, ಎಷ್ಟು ಕ್ರಿಮಿಕೀಟಗಳನ್ನು ಸಾಯಿಸಿರ್ತಾರೆ. ಹೀಗೆ ಏನಾದರೂ ಅಪಚಾರ ಆಗಿದ್ರೆ ಅದೆಲ್ಲವೂ ಶುದ್ಧಿ ಆದ ನಂತರ ಹಸುಕರುವನ್ನು ಬೆಳಗ್ಗೆ ನಾವು ಮನೆ ಒಳಗಡೆ ನುಗ್ಗಿಸ್ಕೊಳ್ಬೇಕಾಗಿರುತ್ತೆ. ಆ ಒಂದು ಪ್ರಕ್ರಿಯೆ ಮಾಡೋಕ್ಕಿಂತ ಮುಂಚೆ ನಾವು ಪುಣ್ಯವನ್ನು ಮಾಡಿ ಮನೆಯನ್ನು ಶುದ್ಧಿ ಮಾಡಿ ಇರುವಂತಹ ಎಲ್ಲವನ್ನು ಶಾಂತಿಗೊಳಿಸೋದಕ್ಕೆ ರಾಕ್ಷೋಘ್ನ ಹೋಮವನ್ನು ಕೂಡ ಮಾಡ್ತೇವೆ. ಅದಾದ ನಂತರ ಮಹಾಗಣಪತಿ ಪೂಜೆಯನ್ನು ಎಲ್ಲವನ್ನು ಮಾಡಿ ನಂತರ ಮಹಾಗಣಪತಿಗೆ ಅಭಿಷೇಕವನ್ನು ಮಾಡಿದ್ವಿ.
ಗಣಾನಾನ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸೀದಸಾದನಂ ಮಹಾಗಣಾಭ್ಯಮೃತಮರ್ಪಯಾಮಿ.
ಹೀಗೆ ಮಹಾಗಣಪತಿಗೆ ಅಭಿಷೇಕ ಆದ ನಂತರ ರಾಕ್ಷೋಘ್ನ ಮಹಾಗಣಪತಿ ಹೋಮ ಮತ್ತು ರಾಕ್ಷೋಘ್ನ ಹೋಮವನ್ನು ಮಾಡ್ತಾ ಇದ್ವಿ. ನಾನು ಮತ್ತು ನನ್ನ ಸಹೋದ್ಯೋಗಿ ಇಬ್ಬರು ಕೂಡ ಸೇರಿ ಹೋಮ ಪೂಜೆಯನ್ನು ಮಾಡ್ತಾ ಇದ್ವಿ. ಕರ್ತೃಗಳನ್ನು ಕೂರಿಸ್ಕೊಂಡು ಪೂಜೆಯನ್ನು ಶುರು ಮಾಡಿ ರಾತ್ರಿ ಒಂದು ಹೋಮವನ್ನು ಮಾಡಿದ್ವಿ. ರಾಕ್ಷೋಘ್ನ ಹೋಮವನ್ನು ಯಾಕೆ ಮಾಡೋದು ಅಂತ ಹೇಳಿದ್ರೆ, ಇರುವಂತಹ ರಾಕ್ಷಸರನ್ನು ಮನೆಯಿಂದ ಓಡಿಸೋದಕ್ಕೆ ಮಾಡ್ತೀವಿ. ಇದು ರಾತ್ರಿ ಆದಂತಹ ಕಾರ್ಯಕ್ರಮ. ಮತ್ತು ನಂತರ ಬೆಳಗ್ಗೆ ಎದ್ದು ಗಂಗಾಸ್ಥಾನಕ್ಕೆ ಹೋಗಿ ಗಂಗೆಯನ್ನು ಮನೆಗೆ ತೆಗೆದುಕೊಂಡು ಬಂದು ಹಸುಕರುವನ್ನು ಮನೆಗೆ ನುಗ್ಗಿಸುವಂತಹ ಕಾರ್ಯಕ್ರಮ ಬೆಳಗಿನ ಜಾವ ಆಯಿತು. ಮತ್ತು ಇದೆಲ್ಲ ಆದ ನಂತರ ಹಾಲನ್ನು ಉಕ್ಕಿಸಿ ನಂತರ ನಾವು ಕಳಶಗಳ ಆರಾಧನೆಯನ್ನು ಮಾಡಬೇಕಿತ್ತು. ಅವರ ಮನೆಗೆ ಶ್ರೀ ವೀರಭದ್ರೇಶ್ವರನ್ನ ಕರೆಸಿದ್ರು. ಇದನ್ನು ವೀರಗಾಸೆ ಅಂತ ಕರೀತಾರೆ, ಕಾಸೆ ಕಟ್ಟೋದು ಅಂತ ಕರೀತಾರೆ, ವೀರಭದ್ರೇಶ್ವರನ ಮನೆಗೆ ನುಗ್ಸೋದು ಅಂತ ಹೇಳ್ತಾರೆ. ಹೀಗೆಲ್ಲ ಒಬ್ಬೊಬ್ಬರ ಕಡೆಗೆ ಒಂದೊಂದು ಸಂಪ್ರದಾಯ ಇರುತ್ತೆ, ಅದನ್ನು ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ದಾಸಯ್ಯ ಅನ್ನೋರನ್ನ ಕರೆಸ್ತಾರೆ, ಹಾಗೆ ಇವರು ವೀರಭದ್ರೇಶ್ವರನ ಕರೆಸ್ತಾ ಇದ್ರು. ತಯಾರಾಗುವ ಅಷ್ಟರಲ್ಲಿ ಅವರು ಒಂದು ಆಯುಧವನ್ನು ಹಿಸ್ಕೊಂಡು ನಾನು ಹೀಗೆ ಒಂದು ಫೋಟೋವನ್ನು ತೆಗೆದುಕೊಂಡೆ. ಅದಾದ ನಂತರ ವೀರಗಾಸೆ ಎಲ್ಲ ರೆಡಿ ಆಯಿತು. ಸಮಯದ ಅಭಾವ ಇದ್ದಿದ್ದರಿಂದ ಬೇಗ ಹೋಗಬೇಕಾಗಿತ್ತು. ಅವರು ರೆಡಿಯಾಗಿ ಬಂದರು. ಪ್ರಾತಃ ಕಾಲದಲ್ಲೇ ಬೆಳಗ್ಗೆ 5:30ಗೆ ರೆಡಿಯಾಗಿ ಹೋಗ್ತಾ ಇದ್ವಿ ನಾವು, ಎಲ್ಲ ತಯಾರಿಯನ್ನು ಮಾಡಿಕೊಂಡು. ಅಷ್ಟೊತ್ತಿಗೆ ಅಲ್ಲಿನ ಮನೆ ಹೆಂಗಸರೆಲ್ಲ ರೆಡಿಯಾಗಿ ಗಂಗಾಸ್ಥಾನದಿಂದ ಗಂಗೆ ಪೂಜೆಯನ್ನು ಮಾಡಿಕೊಂಡು ದೇವರನ್ನು ತೆಗೆದುಕೊಂಡು ನಂತರ ಹಸು ಕರುವಿನ ಹೊಂದಿಗೆ ವೀರಗಾಸೆ ಸಮೇತ ವಾದ್ಯದೊಂದಿಗೆ, ಮಂಗಳ ವಾದ್ಯದೊಂದಿಗೆ ನಾವು ಅಲ್ಲಿಂದ ಅವರ ಮನೆಗೆ ಬರ್ತಾ ಇದ್ವಿ. ಒಂದು ವೀರಗಾಸೆ ಬರ್ತಕ್ಕಂಥ ಸಮಯದಲ್ಲಿ ಅಲ್ಲೇ ಒಂದು ನೃತ್ಯವನ್ನು ಮಾಡಿ ಬರ್ತಾ ಇರ್ತಕ್ಕಂಥದ್ದು. ಅಲ್ಲಿಂದ ನಾವು ಮನೆ ಹತ್ರಕ್ಕೆ ಬಂದ್ವಿ. ವೀರಗಾಸೆಯವರು ಮನೆ ಹತ್ರ ಬಂದು ಬೂದಿಕಾಯನ್ನು ಹೊಡೆದು ಮನೆಗೆ ಹಿಡಿ ಹಾಗೂ ಮನೆಗೆ ಏನಂತ ಹೇಳಿ ದೃಷ್ಟಿಯನ್ನು ತೆಗೆದು ಆ ಬೂದಿಕಾಯಿಯನ್ನು ಹೊಡೆದು ಮನೆ ಒಳಗಡೆ ಪ್ರವೇಶ ಮಾಡಬೇಕಿತ್ತು. ಹಾಗಾಗಿ ಆ ಒಂದು ನೃತ್ಯವನ್ನು, ರೂಪಕವನ್ನು ಅಲ್ಲಿ ಮಾಡಿ ಬೂದಿಕಾಯಿಯನ್ನು ತಮ್ಮ ಕತ್ತಿಯಿಂದ ಹೊಡೆದು ನಂತರ ಮನೆ ಒಳಗಡೆಗೆ ನುಗ್ತಾರೆ. ಬೂದಿಕಾಯಿ ಹೊಡೆದ ನಂತರ ನಾವು ಏನು ಮಾಡ್ತೀವಿ ಅಂದರೆ ಫಸ್ಟ್ ಹಸು ಕರುವನ್ನು ನುಗ್ಗಿಸ್ತೀವಿ. ಅದಾದ ನಂತರ ವೀರಗಾಸೆಯವರು ನುಗ್ತಾರೆ. ಅದಾದ ನಂತರ ಕಳಶದ ತಟ್ಟೆಯ ಜೊತೆಗೆ ದೀಪದ ಜೊತೆಗೆ ಮನೆಯವರು ಮತ್ತು ಮನೆಯ ದಂಪತಿಗಳೇನಿರ್ತಾರೆ ಅವರನ್ನ ಹೊಸ್ತಿಲು ಪೂಜೆಯನ್ನು ಮಾಡಿಸಿ ಮನೆ ಒಳಗಡೆಗೆ ಕರ್ಕೊಳ್ತೀವಿ. ಇದಿಷ್ಟು ಬೆಳಗಿನ ಜಾವ ಆಗ್ತಕ್ಕಂಥದ್ದು. ಇದಿಷ್ಟು ಆದ ನಂತರ ಮನೆ ಒಳಗಡೆ ಆ ಕಳಶಗಳನ್ನು ಅಡುಗೆ ಮನೆಯಲ್ಲಿ ಎಲ್ಲ ಪಂಚಕಳಶಗಳನ್ನು ಹಿಡಿಸಿ ಹಾಲನ್ನು ಉಕ್ಕಿಸಿ, ಹಾಲು ಉಕ್ಕುವಂಥ ಸಮಯದಲ್ಲಿ ಸುಮಂಗಲಿಯರಿಂದ, 5 ಜನ ಸುಮಂಗಲಿಯರಿಂದ ಹಾಲು ಉಕ್ಕತಕ್ಕಂಥ ಸಮಯದಲ್ಲಿ ಸಕ್ಕರೆಯನ್ನು ಹಾಕಿಸ್ತೀವಿ. ಹಾಲು ಹೇಗೆ ಉಕ್ತು ಹಾಗೆ ನಮ್ಮ ಮನೆಯೂ ಕೂಡ ಉಕ್ಕಿ ಹರಿಯಲಿ, ಲಕ್ಷ್ಮಿಯ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲಿರಲಿ ಅಂತ ಹೇಳಿ ಮಾಡ್ತೀವಿ. ಇದು ದೇವರ ಕೋಣೆಯಲ್ಲಿ ಕೂರಿಸಿರ್ತಕ್ಕಂತಹ ಮಹಾಲಕ್ಷ್ಮಿಯ ಕಳಶ. ಇದು ದೇವರೆಲ್ಲ ತಂದ ಹಾಗಿತ್ತು, ಹಾಲು ಉಕ್ಸಾಗಿತ್ತು. ಅದರ ನೋಟ, ಏಕೆಂದರೆ ಪೂಜೆಯ ಸಮಯದಲ್ಲಿ ವಿಡಿಯೋ ಮಾಡುವಷ್ಟು ಸಮಯ ಇರಲಿಲ್ಲ. ಇದು ಮತ್ತೆ ಎಲ್ಲ ಹೋಮ ಎಲ್ಲ ಆಗಿ ಕಳಶಗಳ ಆರಾಧನೆ, ಪಂಚಕಳಶ ಆರಾಧನೆ, ನವಗ್ರಹ, ಮೃತ್ಯುಂಜಯ, ನಾಂದಿ ಇವೆಲ್ಲ ಅವರ ಮನೆ ದೇವರು ಇದೆಲ್ಲ ಆದ ನಂತರ ತೆಗೆತಕ್ಕಂತಹ ಒಂದು ಚಿತ್ರಣ. ಇಲ್ಲಿಗೆ ನಾವು ಗೃಹ ಪ್ರವೇಶ ಪೂಜೆಯನ್ನು ಮುಗಿಸಿದ್ವಿ. ಅಷ್ಟೆಲ್ಲ ಪೂಜೆ ಆದಮೇಲೆ ಅವರಿಬ್ಬರಿಗೆ 5 ಜನ ಸುಮಂಗಲಿಯರಿಂದ ಅರಿಶಿಣ ಕುಂಕುಮವನ್ನು ಹಿಡ್ಸಿ ಅವರಿಗೆ ಎಲಡಿಕೆ ತಾಂಬೂಲವನ್ನು ಕೊಡಿಸಿ ಈ ಹಿರಿಯರ ಕೈಯಲ್ಲಿ ಆಶೀರ್ವಾದವನ್ನು ಮಾಡಿಸಿ ಅವರಿಗೆ ಒಂದು ಆರತಿಯನ್ನು ಮಾಡಿಸಿ ಅಲ್ಲಿಗೆ ಪೂಜೆಯನ್ನು ಮುಗಿಸ್ತೀವಿ. ಕೆಲವರು ಬಾಗಿಣವನ್ನು ಕೊಡ್ತಾರೆ. ಆ ಬಾಗಿಣವನ್ನು ಕೊಟ್ಟು ಮುಯಿ ಕೊಡುವಂಥ ಸಂಪ್ರದಾಯ ಇರುತ್ತೆ. ಅದನ್ನು ಕೊಟ್ಟು ಅಲ್ಲಿಗೆ ನಮ್ಮ ಪೂಜೆ, ನಮ್ಮ ಕೆಲಸ ಮುಗಿಯುತ್ತೆ. ವಾಸ್ತು ಅಂತಕ್ಕಂಥ ಏನೋ ವಿಷಯ ಬಂತು ಅಂತಂದರೆ ವಾಸ್ತು ಕೂರಿಸುವಂಥ ಸಮಯ ಇದ್ದರೆ ಆ ವಾಸ್ತು ಪುರುಷನ ಸ್ಥಾಪನೆಯನ್ನು ಕೂಡ ಮಾಡ್ತೇವೆ. ಅದಾದ ನಂತರ ಇದಿಷ್ಟು ಪೂಜೆಗಳನ್ನು ಮುಗಿಸಿ ಗೃಹ ಪ್ರವೇಶ ಪೂಜೆ ಅಲ್ಲಿಗೆ ಮುಗೀತು ಅಂತ ಅರ್ಥ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮೆಲ್ಲರ ಸಹಕಾರವನ್ನು ನೀಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬರ್ ಕೂಡ ನನಗೆ ಒಂದೊಂದು ಮೆಟ್ಟಲು ಇದ್ದ ಹಾಗೆ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಬಟನ್ ಕೂಡ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಎಲ್ಲರನ್ನು ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.
ಅತ್ತೆ ಮಾವಂದರಿಗೆ, ಅತ್ತೆ ಮಾವಂದರಿಗೆ.
ನಿತ್ಯದಂತಹ ಸೊಸೆಯನ್ನು ಏಕೆ ತರಬೇಕಯ್ಯ? ಈ ತರೆಯಲ್ಲಿ ಬಲರೇ ರುದ್ರ, ಆಪರೇ ರುದ್ರ, ಕುರುಡನ ಮುಂದೆ, ಕುರುಡನ ಮುಂದೆ ಆಟವನ್ನು ಆಡಿದರೇನು ಫಲ, ಕುರುಡನ ಮುಂದೆ ಆಡಿದರೇನು ಫಲ ಎಂಬುದಾಗಿ ಯಾವ ನಮ್ಮಯ್ಯ ವರಗುರು ವೀರಭದ್ರನದು.